ನಮಸ್ಕಾರ ಸ್ನೇಹಿತರ, ಪಿಂಚಣಿದಾರರಿಗೆ ಸೆಪ್ಟೆಂಬರ್ ತಿಂಗಳ ಪಿಂಚಣಿ ಹಣ ಜಮಾ ಆಗ್ತಾ ಇದೆ. ಹೌದು ಸ್ನೇಹಿತರ, ಹಿರಿಯ ನಾಗರಿಕರಾಗಿರ್ಲಿ ಅಥವಾ ವಿಧವಾ ಮಹಿಳೆಯರಾಗಿರ್ಲಿ, ಇನ್ನು ಅಂಗವಿಕಲರಾಗಿರ್ಲಿ, ಸೊ ನಿಮ್ಮ ಖಾತೆಗಳಿಗೆ ಹಿಂದಿನ ಆಗಸ್ಟ್ ತಿಂಗಳ ಹಣ ಜಮಾ ಆಗಿಲ್ಲ ಅಂದ್ರೆ ಈ ಕೆಲಸ ಮಾಡೋದು ಕಡ್ಡಾಯ. ಹೌದು, ಸರ್ಕಾರವೇ ತಿಳಿಸಿದೆ, ಸುಮಾರು 23 ಲಕ್ಷ ಪಿಂಚಣಿದಾರರನ್ನ ಈಗಾಗಲೇ ಆಲ್ರೆಡಿ ತೆಗೆದುಹಾಕಿದೆ. ಸೊ ಹಾಗಾಗಿ ನೀವು ಬದುಕಿದಿರಾ ಅನ್ನೋದು ಪ್ರೂಫ್ ಸರ್ಕಾರಕ್ಕೆ ಬೇಕಾಗುತ್ತೆ. ಸೊ ಹಾಗಾಗಿ ಅದ್ರ ಬಗ್ಗೆನೂ ಒಂದಿಷ್ಟು ಮಾಹಿತಿ ಇದೆ, ಬಹಳ ಇಂಪಾರ್ಟೆಂಟ್. ಅದು ಮಾತ್ರ ಇಂಪಾರ್ಟೆಂಟ್, ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಈಗ ಜಮಾ ಆಗ್ತಾ ಇದೆ ಅಂದ್ರೂ ಅದು ಬಂದ್ ಆಗ್ಬೋದು. ಆವಾಗ್ಲೂ ಕೂಡ ಈ ಕೆಲಸ ಮಾಡಿದ್ರೆ ನಿಮಗೆ ಡೆಫಿನೆಟ್ಲಿ ಈ ಪಿಂಚಣಿ ಹಣ ಕಂಟಿನ್ಯೂ ಆಗಿ ಬರುತ್ತೆ. ಹಾಗಾದ್ರೆ ಬನ್ನಿ ಈ ಒಂದು ವಿಷಯವನ್ನ ಕಂಪ್ಲೀಟ್ ಆಗಿ ತಿಳಿದುಕೊಳ್ಳೋಣ. ಜೊತೆಗೆ ನಿಮಗೆ 2200 ರೂಪಾಯಿವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಅಲ್ಲಿ ಇನ್ನೊಂದು ಹಿರಿಯ ನಾಗರಿಕರಿಗೂ ಕೂಡ 1200 ರೂಪಾಯಿ ಹೊಸ ಯೋಜನೆ ಕೂಡ ಇದೆ. ಅದ್ರ ಬಗ್ಗೆನೂ ಕೂಡ ನಾನು ಡೀಟೇಲ್ ಆಗಿ ವಿವರಣೆಯನ್ನ ಕೊಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಬಹಳ ಮುಖ್ಯವಾದ ಮಾಹಿತಿ. 2ರಿಂದ 3 ಟಾಪಿಕ್ ಗಳನ್ನ ನಾನು ಇಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಸೊ ಈಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಬಿಡೋದು ನಿಮ್ ಇಷ್ಟ, ಯಾಕಂದ್ರೆ ಇಂಪಾರ್ಟೆಂಟ್ ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ ಇಂತಹ ವಿಷಯಗಳು ಬೇಕಾದ್ರೆ. ಇನ್ನು ಈ ಪಿಂಚಣಿದಾರರಿಗೆ ಪಿಂಚಣಿ ಹೆಚ್ಚಳ ಕೇಂದ್ರ ಸರ್ಕಾರದಿಂದನೂ ಕೂಡ ಆಗ್ತಾ ಇದೆ, ವಿಧವಾ ಮಹಿಳೆಯರಿಗೆ. ಇನ್ನು ಹಿರಿಯರಿಗೆ ಇಲ್ಲಿ ರಾಜ್ಯ ಸರ್ಕಾರದಿಂದ ಆಗುವಂತದ್ದು ಅತಿ ಶೀಘ್ರದಲ್ಲಿ, ಸದ್ಯಕ್ಕೆ ಆಗಿಲ್ಲ, ಅತಿ ಶೀಘ್ರದಲ್ಲಿ. ಅದ್ರ ಬಗ್ಗೆ ನಾವು ನೆಕ್ಸ್ಟ್ ನೋಡೋಣ, ಯಾಕಂದ್ರೆ ಆದ ಮೇಲೆನೆ ನೋಡೋಣ ಇನ್ನು. ಯಾಕಂದ್ರೆ ಸರ್ಕಾರ ಹೇಳ್ಬಿಟ್ಟಿದೆ ಈಗಾಗಲೇ ಆ ಹಿರಿಯ ನಾಗರಿಕರಿಗೆ ಆಲ್ರೆಡಿ ಹೆಚ್ಚು ಮಾಡಬೇಕಾಗಿತ್ತು, 2025ರ ಮುಕ್ತಾಯದ ಒಳಗಾಗಿ ನಾವು ಹೆಚ್ಚಳ ಮಾಡ್ತೀವಿ ಅಂತ. ಸೊ ಅತಿ ಶೀಘ್ರದಲ್ಲಿನೇ ನಿಮಗೆ ಹೆಚ್ಚಳ ಮಾಡುವಂತದ್ದಿದೆ. ಸೊ ಕಾಯ್ದು ನೋಡೋಣ. ಈಗ ಈ ಪಿಂಚಣಿದಾರರಿಗೆ ಸೆಪ್ಟೆಂಬರ್ ತಿಂಗಳ ಹಣ ಕೂಡ ಜಮಾ ಆಗಲು ಪ್ರಾರಂಭವಾಗ್ತಾ ಇದೆ. ನಿಮ್ಮ ನಿಮ್ಮ ಬ್ಯಾಂಕ್ ಅಕೌಂಟ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಈ ಒಂದು ಗ್ಯಾರಂಟಿ ಯೋಜನೆಗಳು ಬರೋಕ್ಕಿಂತ ಮುಂಚೆ ಯಾವುದೇ ಪಕ್ಷ ಇತ್ತಲ್ವಾ, ಯಾವುದೇ ಪಕ್ಷ ಆದ್ರೂ ಸಹಿತ ಕರೆಕ್ಟ್ ಈ ಸೆಪ್ಟೆಂಬರ್ ಪ್ರಾರಂಭ ಆಯ್ತಂದ್ರೆ 5ನೇ ತಾರೀಕು ಒಳಗಾಗಿ ಕ್ಲಿಯರ್ ಆಗ್ಬಿಡ್ತಾ ಇತ್ತು. ಅಥವಾ ಆಗಸ್ಟ್ ಇತ್ತಪ್ಪ ಅಂದ್ರೆ ಹಿಂದಿನ ತಿಂಗಳ ತೆಗೆದುಕೊಳ್ಳಿ, ಅದು ಆಗಸ್ಟ್ 5ನೇ ತಾರೀಕು ಒಳಗಾಗಿ ಎಲ್ಲ ಪಿಂಚಣಿದಾರರಿಗೆ ದುಡ್ಡು ಜಮಾ ಆಗಿ ಕ್ಲಿಯರ್ ಆಗ್ಬಿಡ್ತಾ ಇತ್ತು. ಹಾಗೆ ಪ್ರತಿ ತಿಂಗಳ 5ನೇ ತಾರೀಕು ಒಳಗಾಗಿ ಪಿಂಚಣಿದಾರರಿಗೆ ಅವರವರ ದುಡ್ಡನ್ನ ಜಮಾ ಮಾಡಿ ಕ್ಲಿಯರ್ ಮಾಡಲಾಗ್ತಾ ಇತ್ತು. ಆದ್ರೆ ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳು ಇರುವಂತಹ ಕಾರಣಕ್ಕಾಗಿ ದುಡ್ಡನ್ನ ಹೊಂದಾಣಿಕೆ ಮಾಡಿ ನಿಮ್ಮ ಖಾತೆಗಳಿಗೆ ಜಮಾ ಮಾಡಲು ಸರ್ಕಾರಕ್ಕೆ ಒಂದ್ ಸ್ವಲ್ಪ ಡಿಲೇ ಆಗ್ತಾ ಇದೆ. ಮತ್ತೆ ಈ ಕಡೆ ಪಿಂಚಣಿ ಯೋಜನೆಯ ಜೊತೆಗೆ ಗ್ಯಾರಂಟಿ ಯೋಜನೆಗಳಿಗೂ ಕೂಡ ಗಮನ ಹರಿಸಬೇಕಾಗತ್ತೆ, ಇನ್ನಿತರ ಕೆಲಸ ಕಾರ್ಯಗಳ ಬಗ್ಗೆನೂ ಕೂಡ ಗಮನ ಹರಿಸಬೇಕಾಗತ್ತೆ. ಹಾಗಷ್ಟೇ ಒಂದ್ ಸ್ವಲ್ಪ ಡಿಲೇ ಆಗಬಹುದು, ಹೆಚ್ಚು ಕಡಿಮೆ ಆಗಬಹುದು. ಆದ್ರೆ ಈಗಾಗಲೇ ಪಿಂಚಣಿಯಲ್ಲಿ ಯಾವುದೇ ಜಮಾ ಮಾಡದೇ ಇರುವಂತಹ ಫಲಾನುಭವಿಗಳೆಲ್ಲ ಜಮಾ ಮಾಡೇ ಮಾಡ್ತಾ ಇದ್ದಾರೆ. ಸೊ ಒಂದ್ ಸ್ವಲ್ಪ ಲೇಟ್ ಆಗತ್ತೆ, ಆದ್ರೆ ಜಮಾ ಮಾಡ್ತಾ ಇರುವಂತದ್ದು. ಸೊ ಈಗ ಬಹಳಷ್ಟು ಫಲಾನುಭವಿಗಳು ಈಗ ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅಂತ ಹಿರಿಯ ನಾಗರಿಕರಂತೂ ಬ್ಯಾಂಕ್ಗಳಿಗೆ ಹೋಗಿ ಬರ್ತಾನೆ ಇರ್ತಾರೆ. ಸೊ ನೀವು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ, ನಿಮ್ಮ ಅಕೌಂಟ್ಗೆ ಈಗ ಜಮಾ ಆಗ್ತಾ ಇದ್ದು ಇನ್ನು ಬ್ಯಾಂಕ್ ಅಕೌಂಟ್ಗಳನ್ನ ನೀವು ಚೆಕ್ ಮಾಡ್ಕೊಳ್ಬಹುದು. ಈಗ ಹಿರಿಯ ನಾಗರಿಕರಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಇನ್ನು ವಿಧವಾ ಮಹಿಳೆಯರಿಗೂ ಕೂಡ ಕೇಂದ್ರ ಸರ್ಕಾರದಿಂದ 7ರಿಂದ 8% ಅಷ್ಟು ಪಿಂಚಣಿ ಹೆಚ್ಚಳ ಆಗಬಹುದು ಅತಿ ಶೀಘ್ರದಲ್ಲಿ ಅಂತ ನಮಗೆ ತಿಳಿಸಲಾಗಿತ್ತು. ಅದಕ್ಕೆ ನಾನು ನಿಮಗೆ ತಿಳಿಸಿದ್ದೀನಿ. ಇನ್ನು ಈ ಒಂದು ಪಿಂಚಣಿ ಯೋಜನೆಯಲ್ಲಿ ಯಾವುದೇ ಕಂತುಗಳು ಪೆಂಡಿಂಗ್ ಉಳಿದಿದ್ರೆ ಅಥವಾ ಜಮಾ ಆಗದೇ ಇದ್ರೆ ಅಥವಾ ಇನ್ನು ಮುಂದೆ ಆದ್ರೂ ಈ ರೀತಿ ಆಗ್ತಾ ಇದ್ರೆ, ಸೊ ಅಥವಾ ಮುಂದಿನ ದಿನಗಳಲ್ಲಿ ಏನಾದ್ರೂ ಹೀಗೆ ಆದ್ರೆ, ಅಂದ್ರೆ ಜಮಾ ಆಗೋದು ಅಥವಾ ನಿಲ್ಲೋದು ಈ ರೀತಿ ಸರ್ಕಾರ ಮಾಡುವಂತಹ ಸಂದರ್ಭದಲ್ಲಿ ಎಲ್ಲ ನಿಮ್ಮ ಅಕೌಂಟ್ಗೆ ಅಥವಾ ನಿಮ್ಮ ಏನಾದ್ರೂ ಪ್ರಾಬ್ಲಮ್ಗಳು ಕಂಡು ಬಂದಲ್ಲಿ ನೀವು ಒಂದು ಕೆಲಸ ಮಾಡಬಹುದು. ಜೀವಿತ ಪ್ರಮಾಣ ಪತ್ರವನ್ನ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಲೈಫ್ ಸರ್ಟಿಫಿಕೇಟ್ ಅಂತ ನಾವು ಕರಿತೀವಿ. ಆ ಒಂದು ಪ್ರಮಾಣ ಪತ್ರವನ್ನ ನೀವು ಯಾವ ಬ್ಯಾಂಕ್ ನಲ್ಲಿ ಅಕೌಂಟ್ ಅನ್ನ ಮಾಡಿಸಿ ಆ ಒಂದು ಅಕೌಂಟ್ಗೆ ನಿಮ್ಮ ಪಿಂಚಣಿಯನ್ನ ಜಮಾ ಮಾಡ್ಕೊಳ್ತಾ ಇರ್ತೀರಿ, ಆ ಒಂದು ಬ್ಯಾಂಕ್ ನಲ್ಲಿನೇ ಹೋಗಿ ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನ, ಲೈಫ್ ಸರ್ಟಿಫಿಕೇಟ್ ಅನ್ನ ಸಬ್ಮಿಟ್ ಮಾಡಬೇಕು. ಆ ಒಂದು ಪತ್ರವನ್ನ ಸಬ್ಮಿಟ್ ಮಾಡಿದ್ರೆ ಸಾಕು, ಡೆಫಿನೆಟ್ಲಿ ನಿಮಗೆ ಯಾವುದೇ ತೊಂದರೆ ಇಲ್ಲದೆ ಆ ದುಡ್ಡು ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗುತ್ತೆ. ನಾನು ಬ್ಯಾಂಕ್ ನಲ್ಲಿ ಕೂಡ ಹೋಗಿ ಕೇಳಿದ್ದೀನಿ ಇದ್ರ ಬಗ್ಗೆ. ಸೊ ಯಾವ್ದಾದ್ರು ಈ ರೀತಿ ಸ್ಟಾಪ್ ಆಗ್ತಾ ಇದ್ರೆ ಅಥವಾ ಜಮಾ ಆಗದೆ ಇದ್ರೆ, ಈಗ ಬಹಳಷ್ಟು ಫಲಾನುಭವಿಗಳು ತೀರಿ ಹೋಗಿದ್ರು ಸಹಿತ ಅವರ ಕುಟುಂಬದವರು ಪಡ್ಕೊಳ್ತಾ ಇರ್ತಾರಂತೆ ದುಡ್ಡು. ಹಾಗಾಗಿ ಸರ್ಕಾರ ಏನ್ ಮಾಡಿದೆ, ಜೀವಿತ ಪ್ರಮಾಣ ಪತ್ರವನ್ನ ಸಬ್ಮಿಟ್ ಮಾಡ್ಲಿ, ನಾವು ದುಡ್ಡನ್ನ ಮತ್ತೆ ಜಮಾ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ಜಮಾ ಮಾಡೋದು ಪ್ರಯತ್ನ ಅಷ್ಟೆಲ್ಲ, ಜಮಾ ಆಗೇ ಆಗತ್ತೆ ಅಂತ ತಿಳಿಸಲಾಗಿದೆ. ಸೊ ಬಹಳಷ್ಟು ಹಿರಿಯ ನಾಗರಿಕರು ತೀರಿ ಹೋಗಿದ್ರು, ಅವರ ಮನೆಯವರು, ಕುಟುಂಬದವರು ಈ ಒಂದು ದುಡ್ಡನ್ನ ಪಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಈ ಒಂದು ವಿಷಯವನ್ನ ತಿಳಿಸಿರ್ತಕ್ಕಂಥದ್ದು. ಯಾರ್ಯಾರು ಈ ರೀತಿ ಆಗಿದೆ, ಪೆಂಡಿಂಗ್ ಉಳಿತಾ ಇದೆ, ಹಾಗೆ ಹೀಗೆ ಏನಾದ್ರು ಇದ್ರೆ ನೀವು ಈ ಒಂದು ಕೆಲಸವನ್ನ ಮಾಡ್ಕೊಂಡು ನಿಮಗೆ ಮತ್ತೆ ದುಡ್ಡು ಜಮಾ ಆಗುವಂತಹ ಒಂದು ಮಾಡ್ಕೊಳ್ಬಹುದು. ಇಲ್ಲಪ್ಪ ನಮಗ್ ಕಾಲ ಕೈ ಇಲ್ಲ, ನೆಟ್ಟಿಂಗ್ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಈ ರೀತಿ ಏನಾದ್ರು ಇದ್ದಿದ್ದೆ ಆದ್ರೆ ನಿಮ್ಮ ಮನೆಯವರನ್ನ ಕಳಿಸಿ ವಿಡಿಯೋ ಕಾಲ್ ನ ಮುಖಾಂತರ ನೀವು ಬದುಕಿದ್ದೀರಾ ಅಂತಕ್ಕಂಥದ್ದನ್ನ ಸರ್ಕಾರಕ್ಕೆ ಪ್ರೂಫ್ ಮಾಡಿ, ತದನಂತರ ನಿಮಗೆ ದುಡ್ಡು ಜಮಾ ಆಗುತ್ತೆ. ಇಷ್ಟು ಮಾಡಿ ಸಾಕು. ಇನ್ನು ಇದರ ಜೊತೆಗೆ ಹಿರಿಯ ನಾಗರಿಕ ವರ್ಗೆ 1200 ರೂಪಾಯಿ ಏನಪ್ಪಾ ಅಂದ್ರೆ ಇದು 700 ರೂಪಾಯಿ ಕೇಂದ್ರ ಸರ್ಕಾರದಿಂದ ದುಡ್ಡು ಬರುತ್ತಾ. ಇದೊಂದು ಹೊಸ ಯೋಜನೆ ಅಂತ ನಾನು ಅನ್ಬೋದು. ಹಿಂದಿನ ಯೋಜನೆನೇ, ಆದ್ರೂ ಇದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. 700 ರೂಪಾಯಿ ಕೇಂದ್ರ ಸರ್ಕಾರದಿಂದ ಬಂದ್ರೆ, ಇನ್ನು ಅದರ ಜೊತೆಗೆ 500 ರೂಪಾಯಿ ಇಲ್ಲಿ ರಾಜ್ಯ ಸರ್ಕಾರದಿಂದ ಬರ್ತಾ ಇದೆ. ಇದು ಹಿರಿಯ ನಾಗರಿಕರಿಗೆ ಮಾತ್ರ, ಅಂದ್ರೆ ವಿಧವಾ ಮಹಿಳೆಯರಿಗೆ, ಅಂಗವಿಕಲರಿಗೆ, ಪಿಂಚಣಿದಾರರಿಗೆ ಇಲ್ಲ. ಇದು ಹಿರಿಯ ನಾಗರಿಕರಲ್ಲಿ ಪಿಂಚಣಿಯನ್ನ ಪಡ್ಕೊಳ್ತಾ ಇರ್ತಾರಲ್ಲ ಅಂತವರಿಗೆ ಮಾತ್ರ 700 ರೂಪಾಯಿ ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ 500 ರೂಪಾಯಿ. ಸೊ ಈ ಒಂದು ಯೋಜನೆಯನ್ನ ನೀವು ಪಡ್ಕೊಳ್ಬಹುದು. ಹಾಗಾದ್ರೆ ಇದಕ್ಕೆ ನೀವು ವಾಸಸ್ಥಳ ದೃಢೀಕರಣ ಬೇಕಾಗತ್ತೆ, ಆಧಾರ್ ಕಾರ್ಡ್ ಬೇಕಾಗತ್ತೆ, ಬ್ಯಾಂಕ್ ಪಾಸ್ಬುಕ್ ಬೇಕಾಗತ್ತೆ. ಸೊ ಮತ್ತೆ ನಿಮ್ಮ ವಯಸ್ಸಿನ ಪುರಾವೆ ಕೂಡ ಬೇಕಾಗತ್ತೆ, 2 ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗತ್ತೆ, ಕಾಸ್ಟ್ ಇನ್ಕಮ್ ಕೂಡ ಬೇಕಾಗತ್ತೆ. ಎಷ್ಟು ಡಾಕ್ಯುಮೆಂಟ್ಸ್ ಗಳನ್ನ ನೀವು ತೆಗೆದುಕೊಳ್ಬಹುದು. ನಾಡ ಕಚೇರಿಗೆ ಹೋಗಿ ಭೇಟಿ ಕೊಡಬಹುದು. ನಾಡ ಕಚೇರಿಗೆ ಹೋಗಿ ನೀವು ಭೇಟಿ ಕೊಟ್ಟು ಅಲ್ಲಿ ಅಪ್ಲೈ ಕೂಡ ಮಾಡ್ಕೊಳ್ಬಹುದು. ಓಕೆನಾ? ಸೊ ಇನ್ನು ಅದಕ್ಕೆ ವೆಬ್ಸೈಟ್ ICNOIPS ಅಂತ ನೀವು ಸರ್ಚ್ ಮಾಡ್ಕೊಳ್ಬಹುದು. ಸೊ ಅಲ್ಲಿ ನೀವು ಸರ್ಚ್ ಮಾಡಿದೆ ಆದ್ರೆ ನಿಮಗೆ ಇದ್ರ ಬಗ್ಗೆ ಡೀಟೇಲ್ ಆಗಿ ವಿವರಣೆ ನಿಮಗೆ ತಿಳಿಯುತ್ತೆ. ಗೂಗಲ್ ಅಲ್ಲಿ ಸರ್ಚ್ ಮಾಡಿ. ಸೊ ಈ ಒಂದು ವಿಷಯವನ್ನ ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಅಪ್ಲಿಕೇಶನ್ ಹಾಕಿ. ಸೊ ಈ ಒಂದು ವಿಷಯ ಅರ್ಥ ಹಾಕಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.